ಪೂಜ್ಯರಾದಂಥ ದತ್ತಾತ್ರೇಯ ಬೋಧ ಸ್ವಾಮೀಜಿಯವರಿಗೆ ನಮಸ್ಕರಿಸಿ, ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ನಮ್ಮ ಬಾಲಚಂದ್ರ ಜಾರಕಿಹೊಳಿ ಬರಬೇಕಾಗಿತ್ತು, ಅವ್ರ ಪರವಾಗಿ ಸರ್ವೋತ್ತಮ್ ಜಾರಕಿಹೊಳಿ ಅವರೇ ಮತ್ತು ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂಥ ತಾಲೂಕಿನ ಸಮಾಜದ ಅಧ್ಯಕ್ಷರಂತ ಶಿವಪ್ಪ ಭುಜಣ್ಣವರವರೇ ಮತ್ತು ವಿಶೇಷವಾಗಿ ಉಪನ್ಯಾಸಕರಾಗಿ ಆಗಮಿಸಿದಂಥ ಸಾಹಿತಿಗಳಾದಂಥ ಡಾಕ್ಟರ್ ಸಂಗಮನಾಥ್ ಲೋಕಾಪುರ್ ಅವರೇ ಮತ್ತು ಮಹಿಳಾ ಸಂಘದ ಅಧ್ಯಕ್ಷರಾದ ಶ್ರೀಮತಿ ಮಂಜುಳಾ ವಾಣಿಯವರೇ ಹಾಗೂ ರಾಜೇಶ್ ವಿ ಗಾಡ್ವಿ ಅವರೇ, ಪ್ರಕಾಶ್ ಪುಟಾಣಿ ಅವರೇ, ಚಿದಾನಂದ ಶೆಟ್ಟರ್ ಅವರೇ, ಶಿವಾನಂದ್ ಗಾಡ್ವಿ ಅವರೇ ಮತ್ತು ಇನ್ನಿತರ ಎಲ್ಲ ಪದಾಧಿಕಾರಿ ಬಂಧುಗಳು, ಇಲ್ಲಿ ಉಪಸ್ಥಿತಿರುವಂಥ ಬಣಿಜ ಸಮಾಜದ ಈ ಒಂದು ಮೂಡಲಗಿ ತಾಲೂಕಿನ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಸಹೋದರಿಯರೇ, ಮಾಧ್ಯಮದ ಮಿತ್ರರೇ, ಇವತ್ತೇನು ಮೂಡಲಗಿ ತಾಲೂಕಿನ ಬಣಿಜ ಸಮಾಜದ ಒಂದು ಕಾರ್ಯಕ್ರಮ ನಡೀತಾ ಇದೆ. ಬಹಳ ಖುಷಿ ತರುವಂಥ ಸಂಗತಿ. ಮತ್ತಿದು ಭಾಳ ವರ್ಷದಿಂದ, ಇವತ್ತಿಂದಲ್ಲ, ಭಾಳ ವರ್ಷದಿಂದ ಇದನ್ನು ನಡೆಸ್ಕೊಂಡು ಬಂದೀರಿ. ಬಹುಶಃ ಇದು 16ನೇ ವರ್ಷ ಅಂತ ಕಾಣಿಸ್ತದೆ. 16 ವರ್ಷ ಯಶಸ್ವಿಯಾಗಿ ಈ ರೀತಿ ಒಂದು ಪುರಸ್ಕಾರ ಮತ್ತು ಸಾಧಕರಿಗೆ ಸನ್ಮಾನ ಮಾಡುವ ಕಾರ್ಯಕ್ರಮದ ಮುಖಾಂತರ ಇವತ್ತು ಇಲ್ಲಿಯ ತಾಲೂಕಾ ಘಟಕ ಎಷ್ಟೊಂದು ಕ್ರಿಯಾಶೀಲವಾಗಿದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾಕಂದ್ರೆ ಬೇರೆ ಬೇರೆ ತಾಲೂಕಾ ಘಟಕಗಳಿಗೆ ನಾನು ಹೋಗಿ ಬಂದಿದ್ದೇನೆ, ಬಹಳಷ್ಟು ಕಡೆ ಹೋಗಿದ್ದೇನೆ. ಆದರೆ ಇತ್ತೀಚಿನ 2-3 ವರ್ಷದಲ್ಲಿ ಕೆಲವರು ಪ್ರಾರಂಭ ಮಾಡಿದ್ದಾರೆ. ಆದರೆ ಸುದೀರ್ಘವಾಗಿ 16 ವರ್ಷಗಳ ಕಾಲದಿಂದ ನೀವು ಇದನ್ನು ಮಾಡ್ತಾ ಇರೋದು ಸಮಾಜದ ಬಗ್ಗೆ ಇರುವಂತಹ ಒಂದು ಕಳಕಳಿ, ಸಮಾಜದ ವಿದ್ಯಾರ್ಥಿಗಳಿಗೆ ಏನೊಂದು ಪ್ರೋತ್ಸಾಹ ಕೊಡುವಂಥದ್ದು, ಸಾಧಕರಿಗೆ ಪ್ರೋತ್ಸಾಹ ಕೊಡುವಂಥದ್ದು ಮತ್ತು ಸಮಾಜವನ್ನು ಕಟ್ಟುವಂಥ ಕೆಲಸ. ಆ ಹಿನ್ನೆಲೆಯಲ್ಲಿ ಇವತ್ತು ಮೂಡಲಗಿ ತಾಲೂಕಿನ ಬಣಜಿಗೆ ಘಟಕ ಬಹುಶಃ ಎಲ್ಲರಿಗೂ ಆದರ್ಶಪ್ರಾಯ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳ್ತೀನಿ. ನಿಮಗೆ ಅಭಿನಂದನೆಯನ್ನ ನಾನು ಸಲ್ಲಿಸ್ತಾ ಇದ್ದೀನಿ. ಮತ್ತು ಮೂಡಲಗಿ ತಾಲೂಕು ಅಂದ್ಕೂಡಲೇ ತಾಲೂಕು ಯಾವಾಗ ಆಯಿತು ಇದನ್ನು ವಿಚಾರ ಮಾಡಿ. ನಾನು ರಾಜ್ಯದ ಮುಖ್ಯಮಂತ್ರಿ ಇದ್ದಾಗ ಇಡೀ ರಾಜ್ಯದಲ್ಲಿ 43 ತಾಲೂಕು ಘೋಷಣೆ ಮಾಡಿದೆ. ಆ 43 ತಾಲೂಕಲ್ಲಿ ಮೂಡಲಗಿ ಒಂದಿತ್ತು ಅನ್ನುವಂಥದ್ದನ್ನ ನಿಮಗೆ ನೆನಪು ಮಾಡಿ ಕೊಡ್ತಾ ಇದ್ದೀನಿ. ಯಾಕಂದ್ರೆ ನನ್ನ ಕಳಕಳಿ ಏನಿದೆ, ಉತ್ತರ ಕರ್ನಾಟಕ ಭಾಗ ಅಭಿವೃದ್ಧಿ ಆಗಬೇಕು. ನಾ ಹಿಂದೆ ಪ್ರತಿಪಕ್ಷ ನಾಯಕರಿದ್ದಾಗ ಈ ಭಾಗದಲ್ಲಿ ಸಾಕಷ್ಟು ಪ್ರವಾಸ ಮಾಡಿದ್ದೇನೆ. ಮತ್ತು ರೆವಿನ್ಯೂ ಮಿನಿಸ್ಟರ್ ಇದ್ದಾಗ ಇರಲಿ, RDPR minister ಇದ್ದಾಗ ಆಗಲಿ, ಮುಖ್ಯಮಂತ್ರಿ ಇದ್ದಾಗ ಉತ್ತರ ಕರ್ನಾಟಕದ ಬಗ್ಗೆ ವಿಶೇಷವಾದಂಥ ಕಾಳಜಿ ವಹಿಸುವಂಥ ಕೆಲಸ ನಾನು ಮಾಡಿದ್ದೀನಿ.
ಇದು ಈ 43 ತಾಲೂಕ, ಯಾಕೆ ಹಿಂದೆ JH ಪಟೇಲರು ಜಿಲ್ಲೆಗಳ ಪುನರ್ವಿಂಗಡಣೆ ಮಾಡಿದ್ರು, ಹೊಸ ಜಿಲ್ಲೆಗಳನ್ನು ರಚನೆ ಮಾಡಿದ್ರು. ಆ ಸಂದರ್ಭದಲ್ಲಿ ಅದು ಅನುಷ್ಠಾನಕ್ಕೆ ಬಂದಿದ್ದು ಬಹಳ ವರ್ಷ ಮುಂದಿನ 2-3 ಸರ್ಕಾರ ಬಂದ ಮೇಲೆ ಆ ಕಟ್ಟಡ ಮತ್ತೊಂದು ಆದವು. ಆದರೆ ಘೋಷಣೆ ಮಾಡುವುದು, ಅದನ್ನು ಜಾರಿಗೆ ತರುವಂಥ ಕೆಲಸ ಮಾಡಬೇಕಲ್ಲ, ಅದಕ್ಕೊಂದು ಧೈರ್ಯ ಬೇಕು. ಅದ ಕೆಲಸವನ್ನು ಒಂದು JH Patel ಮಾಡಿದ್ರು. ಇವತ್ತು ಹೊಸ ಹೊಸ ಜಿಲ್ಲೆಗಳು ಆದವು ಅನ್ನುವಂಥದ್ದು ಇವತ್ತು ನಾನು ನೆನಪು. ನಾನು 43 ತಾಲೂಕು ಘೋಷಣೆ ಮಾಡಿದಾಗ ಎಲ್ರಿ ಇದು ಅದಕ್ಕೆಲ್ಲ ಆಫೀಸು ಗೀಸು ಕಚೇರಿಗೆ ಎಲ್ಲ ಹಣ ಎಲ್ಲಿಂದ ಬರ್ತದೆ ಹಾಗೆ ಅಂತ ಹೇಳಿ ಒಂದ್ಸಲ ಇಚ್ಛಾಶಕ್ತಿಯಿಂದ ನಾವು ಘೋಷಣೆ ಮಾಡಬೇಕು. ಅವತ್ತು ನನ್ನ ಬಜೆಟ್ನಲ್ಲಿ ಪ್ರತಿ ಹೊಸ ತಾಲೂಕಿಗೆ 2 ಕೋಟಿ ಹಣವನ್ನು ನಿಗದಿ ಮಾಡಿದ್ದೆ. ಮುಂದೆ ಮುಂದೆ ಬಂದಂಥ ಸರ್ಕಾರ ಆ 43 ತಾಲೂಕನ್ನ ತಕ್ಷಣ ಅನುಷ್ಠಾನ ಮಾಡಲೇ ಇಲ್ಲ. ಅವರು ಆ 2 ಕೋಟಿ ಕೊಟ್ಟಿದ್ದು ಅದನ್ನ ಹಾಗೆ ಸಸ್ಪೆಂಡ್ ಇಟ್ಬಿಟ್ರು. ಹೀಗಾಗಿ ಅದು ಅನುಷ್ಠಾನ ಬರಲಿಲ್ಲ. ಆದರೆ ಜನರ ಒತ್ತಡ ಮತ್ತೊಂದು ಆದಮೇಲೆ ನಾನು ಘೋಷಣೆ ಮಾಡಿದಂಥ 43 ತಾಲೂಕು ಜೊತೆ ಇನ್ನೂ ಒಂದಿಷ್ಟು ತಾಲೂಕುಗಳನ್ನು ಸೇರಿಸಿ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಅವರು ಘೋಷಣೆ ಮಾಡಿದ್ರು, ಮುಂದುವರಿತು.
ಫಂಕ್ಷನ್ದಾಗ ಅದಾರ್ರಿ ಇಲ್ಲಿ. ಫಂಕ್ಷನ್ದಾಗ ಅದನ್ರಿ. ಇಲ್ಲಿ ಬಣಜಿಯವ್ರ ಫಂಕ್ಷನ್ ಐತ್ರಲ್ಲ,
ಅವತ್ತೇನು ಮೊದಲು ನಾನು 43 ಘೋಷಣೆ ಮಾಡಿದ್ದಲ್ಲ, ಅವು ಕಂಟಿನ್ಯೂ ಆದ್ರು ಹೊರತು ಯಾವುದೂ ಕ್ಯಾನ್ಸಲ್ ಆಗಲಿಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.
ಈಗ ಐತ್ರಿ ಇಲ್ಲಿ ಇದ್ರಾಗ ವೀರಪ್ಪ ಗುಡ್ಯಾಗ. ಹೋಗೈತ್ರಿ ಒಂದ್ ತಾಸ್ರಿ.
ಹೀಗಾಗಿ ಅವತ್ತು ಮೂಡಲಗಿ ತಾಲೂಕು ಆಯಿತು ಅನ್ನುವಂಥದ್ದು. ಮತ್ತು ನಿಮಗೊಂದು ಇನ್ನೊಂದು ವಿಶೇಷ, ಉತ್ತರ ಕರ್ನಾಟಕದ ಬಗ್ಗೆ ಏನೊಂದು ಕಾಳಜಿ ಇದೆಯಲ್ಲ, ನಾನು ಎಲ್ಲ 4 ರಿಪೋರ್ಟ್ ತೆಗೆದು ನೋಡಿದೆ. ಗದ್ದಿಗೌಡ ರಿಪೋರ್ಟು, ಪ್ರಕಾಶ್ ರಿಪೋರ್ಟು, ಹೀಗೆ 4 ರಿಪೋರ್ಟ್ ಇತ್ತು ಜಿಲ್ಲೆ ಮತ್ತು ತಾಲೂಕು ಮಾಡಲಿಕ್ಕೆ. ಆ ಸಂದರ್ಭದಲ್ಲಿ ಎಲ್ಲವೂ ತೆಗೆದು ನೋಡಿ ಕೂಲಂಕಷವಾಗಿ ಚರ್ಚೆ ಮಾಡಿದಾಗ ನನಗೆ ಕಂಡು ಬಂದಿದ್ದಂದ್ರೆ ಈ 43 ತಾಲೂಕು ಏನು ಘೋಷಣೆ ಮಾಡಿದ್ವಲ್ಲ, ಅದರಲ್ಲಿ 36 ತಾಲೂಕು ಕೇಂದ್ರ ಉತ್ತರ ಕರ್ನಾಟಕ ಭಾಗದ್ದು, ಉತ್ತರ ಕರ್ನಾಟಕ ಭಾಗದ್ದು, ಉತ್ತರ ಕರ್ನಾಟಕ ಅದೆಲ್ಲ ನೋಡ್ಕೊಂಡೆ ನಾನು ಘೋಷಣೆ ಮಾಡಿದೆ. ಯಾಕಂದ್ರೆ ದಕ್ಷಿಣ ಕರ್ನಾಟಕದಲ್ಲಿ ತಾಲೂಕಾ ಕೇಂದ್ರಗಳು ಬಹಳಷ್ಟು ಭೌಗೋಳಿಕವಾಗಿ ಸಣ್ಣ, ಜನರ ಅನುಕೂಲ ಅದಾವ, ಮಹಾರಾಷ್ಟ್ರ ಕಾಲದಾಗ ಇದ್ದಿದ್ದು. ಆದರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಭೌಗೋಳಿಕವಾಗಿ ಬಹಳ ದೊಡ್ಡ ತಾಲೂಕಾ ಕೇಂದ್ರಗಳು. ಒಂದ್ ಕಡೆ ಒಂದ್ ಕಡೆ ಹೋಗ್ಬೇಕಂದ್ರೆ ಮನುಷ್ಯ ಹೈರಾಣಾಗಿ ಹೋಗ್ತಾರೆ, ತಹಶೀಲ್ದಾರ್ ಆಫೀಸ್ ಹೋಗ್ಬೇಕಂದ್ರೆ ಹೈರಾಣಾಗಿ ಹೋಗ್ತಾರೆ, ಆ ಪರಿಸ್ಥಿತಿ ಇತ್ತು. ಅವೆಲ್ಲವನ್ನೂ ಅವಲೋಕನ ಮಾಡಿಕೊಂಡು ಉತ್ತರ ಕರ್ನಾಟಕ ಲಾಭ ಅಂತ ಹೇಳಿ ನಾನು 43 ತಾಲೂಕು ಘೋಷಣೆ ಮಾಡಿದ್ದೆ. ಬಹುಶಃ ಬಿಜಾಪುರ ಪಕ್ಕದಲ್ಲಿ ಬಿಜಾಪುರ ಜಿಲ್ಲೆ ಇದೆ, ಅಲ್ಲಿ ಅತಿ ಹೈಯೆಸ್ಟ್ 7 ತಾಲೂಕುಗಳನ್ನು ನಿರ್ಮಾಣ ಆದವು, 7 ತಾಲೂಕು ನಮ್ಮ ಕಾಲದಲ್ಲಿ. ಹೀಗಾಗಿ ಈ ರೀತಿ ಈ ಭಾಗದ ಒಂದು ಕಾಳಜಿ ಇಟ್ಟುಕೊಂಡು ಕೆಲಸ ಮಾಡುವಂಥದ್ದು ಇವತ್ತು ಅದನ್ನು ಮಾಡಿದ್ದೀನಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಮತ್ತು ಇವತ್ತೇನು ಬಣಜಿಗ ಸಮಾಜದ ಕಾರ್ಯಕ್ರಮ ನಡೀತಾ ಇದೆ, ಬಹಳ ಕಡೆ ನಾನು ಹೋಗಿ ಬಂದಿದ್ದೇನೆ ಮತ್ತು ಬಹಳಷ್ಟು ಕಡೆ ಈ ಒಂದು ಸಮಾಜದ ಬಗ್ಗೆ ಜಾಗೃತಿ ಮೂಡುವಂಥದ್ದು ಪ್ರಾರಂಭ ಆಗಿದೆ.
ಆ ಹಿನ್ನೆಲೆಯಲ್ಲಿ ಬಹಳ ಜನ ಹೇಳ್ತಾರೆ, ಏನ್ರಿ ಉಪಪಂಗಡಗಳನ್ನ ನಾವು ಇದೇ ರೀತಿ ಸಂಘಟನೆ ಮಾಡ್ಕೊಂಡು ಹೋದ್ರೆ ಮೂಲವಾದಂಥ ಲಿಂಗಾಯತ ಸಮಾಜಕ್ಕೆ, ವೀರಶೈವ ಲಿಂಗಾಯತ ಸಮಾಜಕ್ಕೆ ಎಲ್ಲಾದರೂ ತೊಂದರೆ ಆಗಬಾರ್ದು ಅನ್ನುವಂಥದ್ದು ನಾನು ಮೊದಲಿಂದ ಹೇಳ್ಕೊಂಡು ಬಂದೇನೆ. ಉಪಪಂಗಡಗಳನ್ನ ಇವತ್ತು ಸಂಘಟನೆ ಮಾಡುವಂಥದ್ದು ಅಲ್ಲಿದ್ದಂಥ ಸಮಾಜದ ವ್ಯಕ್ತಿಗಳಿಗೆ, ದುರ್ಬಲ ಆದಂಥ ವ್ಯಕ್ತಿಗಳಿಗೆ, ಆರ್ಥಿಕವಾಗಿ ಹಿಂದುಳಿದಂಥವ್ರಿಗೆ ಹೆಚ್ಚಿನ ರೀತಿಯಂತ ಒಂದು ಸೌಲಭ್ಯ ಜಾಗೃತಿ ಮಾಡುವಂಥದ್ದು, ಸನ್ಮಾನ ಮಾಡುವಂಥದ್ದು, ಇದು ಯಾವುದೇ ಧರ್ಮದ ವಿರುದ್ಧ ಆಗಲಿ ಮತ್ತೊಂದು ಉಪಪಂಗಡದ ವಿರುದ್ಧ ಅಲ್ಲ. ಇದು ಇವತ್ತು ಸಮಾಜದಲ್ಲಿದ್ದಂಥ ವ್ಯಕ್ತಿಗಳ ಒಂದು ಸಂಘಟನೆ ಮಾಡುವಂಥ ಕೆಲಸ ಮತ್ತು ಎಲ್ಲ ಉಪಪಂಗಡಗಳು ಸೇರಿ ನಮ್ಮ ಗುರಿ ಏನಿರಬೇಕು, ಇಡೀ ವೀರಶೈವ ಲಿಂಗಾಯತ ಸಮಾಜ ಒಂದು ಅನ್ನುವಂಥದ್ದನ್ನು ನಾವು ಮಾಡಬೇಕು. ಅದು ನಮ್ಮ ಗುರಿ ಇದ್ದೇ ಇದೆ. ಅದಕ್ಕೆ ಎಲ್ಲೇ ರೀತಿ ಧಕ್ಕೆ ಬರದ ರೀತಿಯಲ್ಲಿ ನಡ್ಕೊಳ್ಳುವಂಥ ಕೆಲಸ ಇವತ್ತು ನಾವು ಮಾಡಬೇಕಾಗಿದೆ. ಮತ್ತು ಅದರಲ್ಲಿ ಬಣಜಿಗ ಸಮಾಜದ ಬಂಧುಗಳು ಎಲ್ಲರ ಜೊತೆ ಸೌಹಾರ್ದ ರೀತಿಯಿಂದ ಇರುವಂಥ ಒಂದು ಸಮಾಜ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳ್ತೀನಿ. ನಿಮ್ಮ ಈ ಪುಸ್ತಕದಲ್ಲಿ ಇಲ್ಲೊಂದು ಇವತ್ತು ಪುಸ್ತಕ ಕೊಟ್ಟಿದ್ದೀನಿ, ಬಣಜಿಗ ಬೆಳಗು ಅನ್ನುವಂಥದ್ದು. ಅಲ್ಲಿ ಒಂದ್ ಕಡೆ ಹೇಳ್ತಾರೆ ಏನಂತಂದ್ರೆ, ಇವತ್ತು ಸಮಾಜ ಯಾವ ರೀತಿ ಇದೆ ಅನ್ನುವಂಥದ್ರ ಬಗ್ಗೆ ಉದಾಹರಣೆ ನೀವು ಕೊಟ್ಟಿದ್ದೀರಿ. ಬಣಜಿಗ, ಬಣಜಿಗ ಅಂದ್ರೆ ಬಂದವರಿಗೆ ಬಾ ಎಂದು ಉಪಚರಿಸಿ ಗೌರವ ಕೊಡುವವ ಬಣಜಿಗ. ನ ನಾಣ್ಯಗಳನ್ನು ಕಂಡರೂ ಬೀಗದವ. ಜಿ ಜಗತ್ತಿನಲ್ಲಿ ಜಾತಿ ಮತ ಭೇದವ ಮಾಡದವ. ಗ ಗರ್ವ ಇಲ್ಲದ ಗುಣವಂತ ಈ ಬಣಜಿಗ. ಇದ್ರ ಮೇಲೆ ಅರ್ಥ ಆಗ್ತದೆ. ಇಲ್ಲೇ ನಿಮ್ಮ ಪುಸ್ತಕ ನೀವೇನು ಕೊಟ್ಟಿರಲ್ಲ, ಬಿಡುಗಡೆ ಮಾಡಿರಲ್ಲ, ಇದರಲ್ಲಿ ಬಣಜಿಗದ ಅರ್ಥವನ್ನು ಹೇಳಿದ್ರಿ. ಮತ್ತು ಅದೇ ರೀತಿ ನಮ್ಮ ಸಮಾಜ ಬಂಧುಗಳು ತಮ್ಮ ಜೀವನ ಪ್ರವೃತ್ತಿನ ನಡ್ಕೊಂಡು ಹೋಗುವಂತ ಕೆಲಸ ಇವತ್ತಿಗೂ ಮಾಡ್ತಾ ಇದ್ದಾರೆ ಅಂತ ನಾನು ಬಹಳ ಅಭಿಮಾನದಿಂದ ನಾನು ಹೇಳ ಬಯಸ್ತೇನೆ. ಅದಕ್ಕಾಗಿ ಎಲ್ಲವರೆಗೆ ಇವತ್ತು ನಾನು ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ನಿಂತೆ, ಅದು ನಿಮ್ಮ ಮೂಡಲಗಿ ತಾಲೂಕು ಬರ್ತದೆ. ಇವತ್ತು ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಶಕ್ತಿ ಮತ್ತು ಎಲ್ಲ ಪ್ರೀತಿ ವಿಶ್ವಾಸ, ಎಲ್ಲ ವರ್ಗದ ಜನ, ಅದು ಹಿಂದುಳಿದ ವರ್ಗದ ಇರ್ಬೋದು, SC ST ಜನಾಂಗದವ್ರು ಇರ್ಬೋದು, ಮತ್ತು ಬೇರೆ ಬೇರೆ ಹಿಂದುಳಿದ ವರ್ಗದ ಜನ ಮತ್ತು ಬೇರೆ ಬೇರೆ ವರ್ಗದ ಜನ ಇರ್ಬೋದು, ಎಲ್ಲ ವರ್ಗದ ಜನರ ಒಂದು ಪ್ರೀತಿ ವಿಶ್ವಾಸ ಸಿಕ್ಕಿದ್ರಿಂದ ಇವತ್ತು ಜಗದೀಶ್ ಶೆಟ್ಟರು ನಿಮ್ಮ ಸಂಸದರಾಗಿ ಆಯ್ಕೆ ಆಗಲಿಕ್ಕೆ ಸಾಧ್ಯ ಇತ್ತು ಅನ್ನುವಂಥ ಮಾತನ್ನು. ಮತ್ತು ಇಲ್ಲಿ ಈ ಭಾಗದ ಶಾಸಕರು ಬಾಲಚಂದ್ರ ಜಾರಕಿಹೊಳಿ ಅವರು, ಅವರ ಒಂದು ಕೊಡುಗೆ ನಮ್ಮ ಚುನಾವಣೆಯಲ್ಲಿ ಬಹಳ ಅತ್ಯಂತ ಹೆಚ್ಚಿನ ರೀತಿ ಕೊಡುಗೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಹೀಗಾಗಿ ಅವರಿಗೆ ನಾನು ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅವರು ಸಹಿತ ಇವತ್ತು ನಾನೇ ಚುನಾವಣೆ ಸ್ವತಃ ನಿಂತಿಲ್ಲ ಅನ್ನುವಂಥ ರೀತಿಯಲ್ಲಿ ಅವರು ಕೆಲಸ ಮಾಡಿದ್ರಿಂದ ಇವತ್ತು ಅತಿ ಹೆಚ್ಚಿನ ಇದು ಇವತ್ತು ಇಲ್ಲಿ ಭಾಗದಲ್ಲಿ ಅತ್ಯಧಿಕ ಮತಗಳು ನಮಗೆ ಬಂದವು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಬೇಕಾಗ್ತದೆ. ಈಗ ಆ ರೀತಿ ಬಹಳ ಕಾಳಜಿಯಿಂದ ಇವತ್ತು ಪಕ್ಕದಲ್ಲಿ ಗೋಕಾಕದಲ್ಲಿ ರಮೇಶ್ ಜಾರಕಿಹೊಳಿ ಅವರು ಇದು ನನ್ನದೇ ಸ್ವಂತ ಇಲೆಕ್ಷನ್ ಅಂತ ರೀತಿಯಲ್ಲಿ ಕೆಲಸ ಮಾಡಿದ್ರು. ಹೀಗಾಗಿ ಇವತ್ತು ಜಗದೀಶ್ ಶೆಟ್ಟರ್ ಆರಿಸಿ ಬರ್ಲಿಕ್ಕೆ ಕಾರಣೀಭೂತ ಆಯಿತು ಅನ್ನುವಂಥ ಮಾತನ್ನು ಹೇಳ್ತಾರೆ. ಯಾಕಂದ್ರೆ ಇಡೀ ರಾಜ್ಯ ನೋಡಕತ್ತಿತ್ತು ಜಗದೀಶ್ ಶೆಟ್ಟರ್ ಈ ಚುನಾವಣೆ ಏನಾಗ್ತದೆ, ಧಾರವಾಡದಿಂದ ಬಂದಾರ, ಇಲ್ಯಾಕೆ ಬಂದರು ಅನ್ನುವಂಥದ್ದು ಪ್ರಶ್ನೆ ಬಹಳ ಮಂದಿ ಕೇಳಿದ್ರು ನನಗೆ. ಅದಕ್ಕೆ ಬೆಳಗಾವಿ ಜನ ಸರಿಯಾದಂಥ ಉತ್ತರ ಕೊಟ್ಟಿದ್ದಾರೆ ಅವ್ರಿಗೆ, ಯಾಕೆ ಎಲ್ಲಿಂದ ಬಂದ್ರು ಏನನ್ನುವಂಥದ್ದು. ಹೀಗಾಗಿ ಇಡೀ ಜಗತ್ತಿನಲ್ಲಿ, ಇಡೀ ರಾಷ್ಟ್ರದಲ್ಲಿ ಉದಾಹರಣೆಗಳದಾವ. ಅಲ್ಲಿಂದ ಮತ್ತೊಂದು, ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ನಿಂತು ಆರಿಸಿ ಬಂದು ಆ ಕ್ಷೇತ್ರಕ್ಕೆ ಕೆಲಸ ಮಾಡಿದಂಥ ಉದಾಹರಣೆಗಳು ಸಾಕಷ್ಟಿದಾವೆ. ಅದಕ್ಕಾಗಿ ಇವತ್ತು ನೀವು ಆರಿಸಿ ಬಂದ ಮೇಲೆ, ನಿಮ್ಮ ಆಶೀರ್ವಾದ ತಗೊಂಡ ಮೇಲೆ ತಕ್ಷಣ ನಾವು ಕಾರ್ಯಪ್ರವೃತ್ತಿನಾಗಿ ಮೊದಲೇ ಅಧಿವೇಶನದಲ್ಲಿ ಈ ಭಾಗದ ವಿಷಯ ಬಗ್ಗೆ ಪ್ರಸ್ತಾವನೆಯನ್ನು ಮಾಡಿ ಇವತ್ತು ಸಂಬಂಧಪಟ್ಟಂತ ಇಲಾಖೆಯ ಸಚಿವರ ಜೊತೆ ಸಮಾಲೋಚನೆ ಮಾಡಿಕೊಂಡು ಇವತ್ತು ಈಗಾಗಲೇ ಈ ಭಾಗದ ಏನೋ ಅಭಿವೃದ್ಧಿಯ ಒಂದು ಅಜೆಂಡಾ ಇರಬೇಕಲ್ಲ, ಅದನ್ನೆಲ್ಲ ತಯಾರಿಸಿ ಮಾಡುವಂಥ ಕೆಲಸವನ್ನು ನಾನು ಈಗಾಗಲೇ ಮಾಡಿದ್ದೀನಿ. ಅದೆಲ್ಲ ಸ್ಟಾರ್ಟ್ ಆಗಿದೆ. ಅದಕ್ಕಾಗಿ ನನ್ನ ಒಂದು ಗುರಿ ಇದೆ, ಬೆಳಗಾವಿ ಲೋಕಸಭಾ ಕ್ಷೇತ್ರ ಒಂದು ಮಾದರಿಯಾದಂಥ ಲೋಕಸಭಾ ಕ್ಷೇತ್ರ ಮಾಡಬೇಕು. ಅದನ್ನು ಸಾಧನೆ ಮಾಡುವ ಹಂತದಲ್ಲಿ ಎಲ್ಲ ಹೆಜ್ಜೆಗಳನ್ನು ಇಡ್ತಾ ಇದ್ದೇನೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ಬೇಕು. ಹಿಂದೆ ಸುರೇಶ್ ಅಂಗಡಿಯವರು ನೀವು ಆರಿಸಿ ತೊಗೊಂಬಂದ್ರಿ, ಮಂಗಳ ಅಂಗಡಿಯವರು ತೊಗೊಂಬಂದ್ರಿ, ಅವರೇನು ಹಲವಾರು ಯೋಜನೆಗಳನ್ನು ತೊಗೊಂಬಂದಿದ್ರು, ಅವನು ಪೂರ್ಣಗೊಳಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಇವತ್ತು ಬಾಲಚಂದ್ರ ಜಾರಕಿಹೊಳಿ ಅವರು ಹಲವಾರು ನೀರಾವರಿ ಯೋಜನೆ, ಮತ್ತೊಂದು ಕೆರೆ ತುಂಬಿಸುವ ಯೋಜನೆ ಮತ್ತು ಹಲವಾರು ರಸ್ತೆಗಳ ನಿರ್ಮಾಣಕ್ಕೆ ಅವರೇನು ಹಲವಾರು ಯೋಜನೆ ತೊಗೊಂಬಂದಿದ್ದಾರೆ, ಅವನು ಕಂಪ್ಲೀಟ್ ಮಾಡಿಸುವಂಥದ್ದು. ಈ ರೀತಿ ಒಂದು ಪರಿಪೂರ್ಣವಾದಂಥ ಕ್ಷೇತ್ರ ಅಭಿವೃದ್ಧಿ ಮಾಡಲಿಕ್ಕೆ ನಾನು ಪಣವನ್ನು ತೊಟ್ಟಿದ್ದೇನೆ, ಆ ಕೆಲಸವನ್ನು ಮಾಡ್ತೀನಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಆ ಹಿನ್ನೆಲೆಯಲ್ಲಿ ಇವತ್ತು ನೀವೆಲ್ಲರೂ ಕೂಡಿ ಇಲ್ಲಿ ಕರೆದಂಥ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳ್ತೀನಿ. ಇವತ್ತು ಸಮಾಜ ಸಂಘಟನೆ ಆಗ್ಬೇಕಾದ್ರೆ, ಜಾಗೃತಿ ಆಗ್ಬೇಕಾದ್ರೆ ಈ ರೀತಿ ಒಂದು ಕಡೆ ಎಲ್ಲರೂ ಸೇರುವಂಥದ್ದಾಗಬೇಕು. ಇವತ್ತು ನೀವು ಪ್ರತಿಭಾ ಪುರಸ್ಕಾರ ಮತ್ತೊಂದು ಕಾರಣ ಸಲುವಾಗಿ ಎಲ್ಲರೂ ಒಂದ್ ಕಡೆ ಸೇರಿರಿ, ಒಂದು ಎಲ್ಲರೂ ಒಂದು ಕುಟುಂಬದ ಸದಸ್ಯರಾಗಿ ನೀವು ಕೆಲಸ ಮಾಡ್ಲಿಕ್ಕೆ ಅವಕಾಶ ಇದೆ. ಹೀಗಾಗಿ ಇದು ಬೇರೆ ಬೇರೆ ಕಡೆನೂ ನಡೀತಾ ಇದೆ. ಮತ್ತು ನಿಮಗೆ ಹೆಸರು ಏನು ಇಟ್ಕೊಂಡಿದ್ರಿ? ಮೂಡಲಗಿ ತಾಲೂಕಾ ಬಣಜಿಗ ಸಮಾಜ ಕ್ಷೇಮಾಭಿವೃದ್ಧಿ ಸಂಘ. ಕ್ಷೇಮಾಭಿವೃದ್ಧಿ ಸಂಘ ಅಂತ ಐತಿಲ್ಲ, ಆದ್ರೆ ಕೇಂದ್ರದ ಒಂದು ಏನೊಂದು ಸಂಘ ಇದೆಯಲ್ಲ, ಅದು ಸ್ವಲ್ಪ ತೊಂದರೆ ಆಗಿದೆ ನಾಯಕತ್ವ. ಅದಕ್ಕೆ ನಾವೆಲ್ಲ ಹಿರಿಯರು ಕೂತು ಈಗಾಗಲೇ ಆ ಸಮಸ್ಯೆಗಳನ್ನು ಬಗೆಹರಿಸುವಂತ ಪ್ರಯತ್ನ ನಡೀತದೆ. ಬಹುಶಃ ಇನ್ನೂ ಕೆಲವು ದಿವಸಗಳಲ್ಲಿ ಆ ಒಂದು ರಾಜ್ಯ ಘಟಕಕ್ಕೂ ಒಂದು ಒಳ್ಳೆಯ ನಾಯಕತ್ವ ಸಿಗ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಅದು ರಾಜ್ಯ ಘಟಕವೂ ಸಹಿತ ಗಟ್ಟಿಯಾಗಿ ನಿಂತರೆ ಇನ್ನೂ ಹೆಚ್ಚು ಪ್ರಮಾಣದಲ್ಲಿ ಸಮಾಜವನ್ನು ಸಂಘಟನೆ ಮಾಡಲಿಕ್ಕೆ ಸಾಧ್ಯತೆ. ಆ ಕೆಲಸ ಬರುವಂಥ ದಿವಸಗಳಲ್ಲಿ ಮಾಡ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಇದರ ಜೊತೆಗೆ ಇವತ್ತು ಸಮಾಜದಲ್ಲಿರುವಂತಹ ಯಾರು ದುರ್ಬಲ ವ್ಯಕ್ತಿ ಇದ್ದಾರೆ, ಹಿಂದುಳಿದ ವರ್ಗದಲ್ಲಿದ್ದಾರೆ ಮತ್ತು ಆರ್ಥಿಕವಾಗಿ ಬಡವರಿದ್ದಾರೆ, ಅವನ್ನ ಎತ್ತಿ ಹಿಡಿಯುವಂಥ ಕೆಲಸ ಇವತ್ತು ಈ ಘಟಕಗಳು ಮಾಡಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ. ಹಿಂದೆ ನಾನು ಮುಖ್ಯಮಂತ್ರಿ ಇದ್ದಾಗ ಏನೊಂದು 2A ಒಂದು ಅವಕಾಶವನ್ನು ಕೊಟ್ವಿ, ಅದು ಸಾಕಷ್ಟು ಕಡೆ ಸದುಪಯೋಗ ಆಗಿದೆ. ಅದರಿಂದ ಸಾಕಷ್ಟು ನಮ್ಮ ವಿದ್ಯಾರ್ಥಿ ಬಂಧುಗಳಿಗೆ ಬೆನಿಫಿಟ್ ಆಗಿದೆ ಅನ್ನುವಂಥ ವಿಶ್ವಾಸ ನಾನು ಇಟ್ಕೊಂಡಿದ್ದೇನೆ. ಹೀಗಾಗಿ ಒಂದು ಸಮಾಜದಲ್ಲಿದ್ದಂಥ ವ್ಯಕ್ತಿಗಳನ್ನ ಎತ್ತಿ ಹಿಡಿಯುವಂಥ ಕೆಲಸ ನೀವು ಮಾಡಬೇಕಾಗಿದೆ. ಅದಕ್ಕಾಗಿ ನಾನು ಇತ್ತೀಚೆಗೆ ಒಂದು ಬಬಲೇಶ್ವರ ಒಂದು ಕಾರ್ಯಕ್ರಮ ಹೋದಾಗ 3-4 ತಿಂಗಳ ಹಿಂದೆ ಅಲ್ಲಿ ಕೆಲವರು ಬಂದರು, ಸಮಾಜದಲ್ಲಿ ಈ ರೀತಿ ಆರ್ಥಿಕವಾಗಿ ದುರ್ಬಲ ಇದ್ದಂಥವ್ರು ಯಾರಿದ್ದಾರೆ ಅವ್ರ ಪಟ್ಟಿ ಮಾಡ್ರಿ, ಅವ್ರನ್ನ ನಾವು ಕೆಲವೊಂದು ವ್ಯಕ್ತಿಗಳು ಶ್ರೀಮಂತರು ನಾವು ದತ್ತಕ್ಕೆ ತಗೊಂತೀವಿ, ಅವರ ಶಿಕ್ಷಣವನ್ನು ಪೂರೈಸುವಂತ ಕೆಲಸ ನಾವು ಮಾಡ್ತೀವಿ ಅನ್ನುವಂಥ ಮಾತನ್ನ ಆ ಫೌಂಡೇಶನ್. ಅದೇ ರೀತಿ ಕಾರ್ಯಕ್ರಮ ನೀವು ಹಾಕೊಂಡ್ರೆ ಇವತ್ತು ಇನ್ನೂ ಹೆಚ್ಚಿನ ರೀತಿ ಸಮಾಜದ ವ್ಯಕ್ತಿಗಳಿಗೆ ಅನುಕೂಲ ಆಗಲಿಕ್ಕೆ ಸಾಧ್ಯತೆ. ಆ ಕೆಲಸವನ್ನ ದಯವಿಟ್ಟು ಮಾಡಬೇಕು ಅನ್ನುವಂಥ ಮಾತನ್ನ ಹೇಳ್ತೀನಿ. ಅದಕ್ಕಾಗಿ ನಾನು ಎಲ್ಲ ಕಡೆ ಒಂದು ಮಾತನ್ನ ಹೇಳ್ತೀನಿ, ಒಂದು ಸರ್ವೆ ಮಾಡಬೇಕು. ಬಹುಶಃ ಇಲ್ಲಿ ಮೂಡಲಗಿ ತಾಲೂಕಿನಲ್ಲಿ ಸಮಾಜದ ಬಂಧುಗಳು ಎಷ್ಟು ಜನ ಇದ್ದಾರೆ ಅನ್ನುವಂಥ ಸರ್ವೆ ನೀವು ಮಾಡಿದಿರಿ, ಮಾಡಬಹುದು ಅನ್ನುವಂಥದ್ದನ್ನ ಈ ಸಂದರ್ಭ ಹೇಳ್ತೀನಿ. ಯಾಕಂದ್ರೆ ಈ ಪುಸ್ತಕದಲ್ಲಿ ನೀವು ನಮ್ಮ ಮೂಡಲಗಿ ನಗರದಲ್ಲಿ ಇರ್ತಕ್ಕಂಥ ಸಮಾಜದ ಬಂಧುಗಳು ಯಾರ್ಯಾರಿದ್ದಾರೆ ಅನ್ನುವಂಥ ಒಂದು ಪಟ್ಟಿ ಕೊಟ್ಟಿರಿ. ಅದೇ ರೀತಿ ನೀವು ಆ ಕುಟುಂಬಗಳ ಒಂದು ಪಟ್ಟಿ ಮಾಡಿ, ಎಷ್ಟು ಜನ ಇದ್ದಾರೆ, ಯಾವ ವೃತ್ತಿಯನ್ನು ಮಾಡ್ತಾರೆ. ಕೆಲವರು ಡಾಕ್ಟರ್ಸ್ ಆಗಿರ್ತಾರೆ, ಇಂಜಿನಿಯರ್ಸ್ ಆಗಿರ್ತಾರೆ, ಸಾಫ್ಟ್ವೇರ್ ಇಂಜಿನಿಯರ್ಸ್ ಆಗಿದ್ದಾರೆ, ಅದರ ಜೊತೆಗೆ ವ್ಯಾಪಾರ ಉದ್ಯಮವನ್ನು ಮುಂದುವರಿಸುವಂಥವ್ರು ಇದ್ದಾರೆ. ಆದ್ರೆ ಆ ರೀತಿಯಾದಂಥದ್ದು ಇನ್ನೂ ಎಷ್ಟೋ ಜನ ಏನೋ ಮಾಡದೇ ಇರುವಂಥ ಪರಿಸ್ಥಿತಿಯಲ್ಲಿ ಇದ್ದಾರೆ. ಅದೆಲ್ಲವನ್ನೂ ಸಹಿತ ನೀವೊಂದು ಸರ್ವೆ ಮಾಡಿ ಒಂದು ಲಿಸ್ಟ್ ನಿಮ್ಮ ಕಡೆ ಇದ್ರೆ ಅವನು ಯಾವ ರೀತಿ ಬೇರೆ ಬೇರೆ ಯೋಜನೆ ಮುಖಾಂತರ ಅವರಿಗೆ ಒಳ್ಳೆಯದನ್ನು ಮಾಡ್ಲಿಕ್ಕೆ ಸಾಧ್ಯ ಅನ್ನುವಂಥದ್ದು ವಿಚಾರ ಮಾಡ್ಲಿಕ್ಕೆ ಸಾಧ್ಯ ಮತ್ತು ಸಮಾಜದ ಶಕ್ತಿ ಎಷ್ಟಿದೆ ಅನ್ನುವಂಥದ್ದನ್ನು ತಿಳ್ಕೊಳ್ಳಿಕ್ಕೂ ಸಾಧ್ಯ ಇದೆ.
ಪ್ರತಿಭಾ ಪುರಸ್ಕಾರ ಮಾಡ್ಬೇಕು ಇನ್ನ ಪಾಪ ಹುಡುಗರು ಅಂತಿರ್ತಾವು. ಮೊನ್ನೆ ಗೋಕಾಕ್ ಹೋಗಿ 400 ಮಂದಿ ಮಾಡ್ರಿ, 400,000 ಮಂದಿ 4:30 ಮಟ.
ಅದಕ್ಕಾಗಿ ಎಲ್ಲ ಕಡೆ ಎಲ್ಲ ಘಟಕಗಳಲ್ಲಿ ಆ ರೀತಿ ಹೇಳಿದ್ದೇನೆ. ಈಗಾಗಲೇ ಕೆಲವು ಘಟಕಗಳು ಆ ಸರ್ವೆಯನ್ನ ಮಾಡಿ ಆಲ್ಮೋಸ್ಟ್ ಲಿಸ್ಟು ರೆಡಿ ಮಾಡಿದ್ದಾರೆ. ಹೀಗಾಗಿ ಅದು ಆ ದಿಕ್ಕಿನಲ್ಲಿ ಸಹಿತ.